ಬೆಂಗಳೂರಿನಲ್ಲಿ ತಿಂಗಳಾಂತ್ಯದಲ್ಲಿ ನಡೆಯಲಿರುವ ಭಾರತದ ಮೊದಲ ಕ್ವಾಂಟಂ ಸಂಶೋಧನೆ ಮತ್ತು ತಂತ್ರಜ್ಞಾನ ಶೃಂಗಸಭೆ ಕುರಿತು ಬೆಂಗಳೂರಿನ ಜವಾಹರ್ಲಾಲ್ ನೆಹರು ತಾರಾಲಯದಲ್ಲಿ ಪೂರ್ವಭಾವಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸಣ್ಣ ನೀರಾವರಿ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು, ಕ್ವಾಂಟಂ ಸಂಶೋಧನೆ ಮತ್ತು ತಂತ್ರಜ್ಞಾನ ಶೃಂಗಸಭೆ ಅಧ್ಯಕ್ಷ ಪ್ರೊಫೆಸರ್ ಅರಿಂದಮ್ ಘೋಷ್, ಸಮ್ಮೇಳನದ ಸಹ ಅಧ್ಯಕ್ಷ ಪ್ರೊಫೆಸರ್ ಅಕ್ಷಯ್ ನಾಯಕ್, ಎಲೆಕ್ಟ್ರಾನಿಕ್ ಮತ್ತು IT BT ಇಲಾಖೆಯ ಕಾರ್ಯದರ್ಶಿ ಡಾ ಏಕರೂಪ್ ಕೌರ್, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ನಿರ್ದೇಶಕ ಸದಾಶಿವ ಪ್ರಭು ಸೇರಿದಂತೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು.
Global powerhouse in terms of I T, B T, science and technology startups.
The Quantum of Asia
ಬಳಿಕ ಸಚಿವ ಎನ್ಎಸ್ ಬೋಸರಾಜು, ಜುಲೈ ಮೂವತ್ತೊಂದರಿಂದ ಎರಡು ದಿನ ನಡೆಯುವ ಕ್ವಾಂಟಮ್ ಇಂಡಿಯಾ ಶೃಂಗಸಭೆ ಕ್ಯೂಐಬಿ ವಿಜ್ಞಾನ, ತಂತ್ರಜ್ಞಾನ ಮತ್ತು ರಾಷ್ಟ್ರೀಯ ಸಾಮರ್ಥ್ಯವನ್ನು ಪ್ರತಿಬಿಂಬಿಸುತ್ತದೆ. ಈ ಕಾರ್ಯಕ್ರಮ ನೇತೃತ್ವ ವಹಿಸುತ್ತಿರುವುದು ರಾಜ್ಯಕ್ಕೆ ಹೆಮ್ಮೆಯ ವಿಚಾರವಾಗಿದ್ದು, ರಾಜ್ಯದಲ್ಲಿ ವಿಜ್ಞಾನ, ತಂತ್ರಜ್ಞಾನ, ಸಂಶೋಧನೆ ಮತ್ತು ಆರ್ಥಿಕತೆ ಮೇಲೆ ಗುಣಾತ್ಮಕ ಪರಿಣಾಮ ಬೀರಲಿದೆ ಎಂದರು.
initiative is a visionary step in the direction. It reflects the state's strong focus on fostering the scientific ecosystem and bringing a global attention to Karnataka's vibrant quantum.
Arindam Ghosh, quantum ತಂತ್ರಜ್ಞಾನ ಅಳವಡಿಕೆ ಮತ್ತು ಹಲವು ಕ್ಷೇತ್ರಗಳಲ್ಲಿ ಅದರ ಅನುಕೂಲ ಕುರಿತು ಜನರಿಗೆ ಮಾಹಿತಿ ನೀಡುವ ಉದ್ದೇಶದಿಂದ ಈ ಶೃಂಗಸಭೆ ಆಯೋಜಿಸಲಾಗುತ್ತಿದೆ. ಕ್ವಾಂಟಮ್ ತಂತ್ರಜ್ಞಾನ ಆರೋಗ್ಯ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿದೆ ಎಂದು ತಿಳಿಸಿದರು.
We believe there's a significant amount of activities that's going on, even in the shorter term, even before maybe a real quantum computer to come and, and make the system, change the system.
Doctor Ekroop Kaur, quantum ಶೃಂಗಸಭೆ ಸಂಶೋಧನೆ ಮತ್ತು ಮುಂದಿನ ಪೀಳಿಗೆ ಉದ್ಯಮಗಳಿಗೆ ಅತ್ಯುತ್ತಮ ವೇದಿಕೆ ಆಗಲಿದೆ. ಜಾಗತಿಕ ಸಹಯೋಗದಿಂದ ಈ ಕ್ಷೇತ್ರದ ಬೆಳವಣಿಗೆಗೆ ಮತ್ತಷ್ಟು ಸಹಕಾರಿಯಾಗಲಿದೆ ಎಂದರು.
Uh, and of course, uh, any event, the idea is also to increase awareness, not just about what is happening, but why we need to invest our energies uh, in developing this ecosystem.